Hi friends, Pushpa's cooking ಚಾನಲ್ಗೆ ಸ್ವಾಗತ. ನಾನಿವತ್ತು ಮಂಗಳೂರಿನ ಸಾಂಪ್ರದಾಯಿಕ ತಿಂಡಿ ಬಸಳೆ ಪುಂಡಿ ಅಂತೇಳಿ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ದೊಡ್ಡ ದೊಡ್ಡ ಎಲೆಗಳನ್ನು ತಗೊಳ್ತಾ ಇದ್ದೀನಿ ಬಸಳೆದು. ಅದನ್ನು ಹೀಗೆ ಚಿಕ್ಕದಾಗಿ, ಸ್ವಲ್ಪ ಚಿಕ್ಕದಾಗಿ ಒಂದು ಎಲೆನ ಎರಡು ಕಟ್ ಮಾಡ್ಕೊಳ್ಳೋಂಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಅದು ದಂಟಿದ್ರೂ ಪರವಾಗಿಲ್ಲ, ಎಳೆ ದಂಟು ಇದ್ದರೆ ಚೆನ್ನಾಗಿರುತ್ತೆ. ಈ ಸಲ ಈ ಥರ ನೀವೊಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಫುಡ್ ಇದು. ನೋಡಿ, ಅದನ್ನೀಗ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳ್ಕೊಳ್ಳೋದಂದರೆ ಅದರಲ್ಲಿ ಮಣ್ಣು ಮರಳೆಲ್ಲ ಇರುತ್ತೆ, ಹಂಗಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಅದನ್ನು ಈಗ ಬೇರೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅದನ್ನೀಗ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಅದೊಂದು ಕುಕ್ಕರಲ್ಲಿ ಒಂದು 2 ವಿಷಲ್ ತೆಗಿಬೇಕು. 2 ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಬೇಯಬೇಕಾದ್ರೆ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ನಂತರ ಇದನ್ನು 2 ವಿಷಲ್ ತೆಗಿಬೇಕು. ಈಗ ಆಗಿದೆ. ಈಗ ನಾನು ಒಂದು ಕಡೆ ಇದು ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು 10 ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೋಬೇಕು. ಬ್ಯಾಡಗಿ ಮೆಣಸು 10 ಹಾಕಿದ್ದೀನಿ, ಯಾಕಂದರೆ ಇದು ಖಾರ ಅಷ್ಟೊಂದು ಇರೋದಿಲ್ಲ, ಹಂಗಾಗಿ. ನಂತರ ಒಂದು 2-3 ಸ್ಪೂನ್ ಆಗುವಷ್ಟು ಧನಿಯಾನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಂತರ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನಂತರ ಸಾಸಿವೆ ಒಂದು ಅರ್ಧ ಸ್ಪೂನು, ಚಿಕ್ಕ ಸ್ಪೂನಲ್ಲಿ ಸಾಸಿವೆನ ಮಿಸ್ ಮಾಡಿಕೊಳ್ಳೇಬಾರ್ದು, ನೀವು ಹಾಕಲೇಬೇಕು, ತುಂಬ ಫ್ಲೇವರ್ ಕೊಡುತ್ತೆ ಅದು. ಚೆನ್ನಾಗಾಗುತ್ತೆ, ಟೇಸ್ಟ್ ಬರುತ್ತೆ ಈ ಫುಡ್ಡು. ಮತ್ತು ಒಂದು 1/4 ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಚಟಪಟ ಅನ್ಬೇಕಾದ್ರೆ, ಚಟಪಟ ಅಂದರೆ ಸಾಕು. ನೋಡಿ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿ ಸ್ವಲ್ಪ ಕಡಿಮೆ ಹಾಕಬೇಕು ಇದಕ್ಕೆ, ಯಾಕಂದರೆ ಇದು ಬಸಳೆ ಸೊಪ್ಪು ಸ್ವಲ್ಪ ಹುಳಿನೇ ಇರುತ್ತೆ. ಹಂಗಾಗಿ ನಾನು ಒಂದು ಈರುಳ್ಳಿ ಮತ್ತು ಒಂದು 4-5 ಇದು ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡ್ಬಿಟ್ಟು ಹುರ್ಕೊಳ್ಳೋಕೆ ಹಾಕ್ತಾಯಿದ್ದೀನಿ. ಒಂದು ಎಸಳು ಕರಿಬೇವು ಸೊಪ್ಪು ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಬಿಸಿ ಮಾಡಿನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ದೊಡ್ಡ ಗಾತ್ರದ ತೆಂಗಿನಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೆ. ಇದನ್ನು ಸ್ವಲ್ಪ ಎಣ್ಣೆ ಇದರಲ್ಲಿ ಬಾಣಲೆಯಲ್ಲಿ ಇದು ಮಿಕ್ಸ್ ಮಾಡ್ಕೋಬೇಕು, ಬಿಸಿ ಮಾಡ್ಕೋಬೇಕು. ಯಾಕಂದರೆ ಇದು ಒಂದು 2 ನಿಮಿಷ ಬಿಸಿ ಮಾಡಿದರೆ ಸಾಕು. ಬಿಸಿ ಮಾಡಿದರೆ ತೆಂಗಿನಕಾಯಿ ಒಂದು ಫ್ಲೇವರ್ ಬರುತ್ತೆ, ಅದು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ 2 ನಿಮಿಷ ಸಾಕು, ಜಾಸ್ತಿ ಏನು ಮಾಡೋದು ಬೇಡ. ನಾನೀಗ ಇದೆಲ್ಲವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಎಷ್ಟು ಬೇಕು ನೀರು ಅಷ್ಟು ಹಾಕ್ಕೊಂಡು ರನ್ ಮಾಡ್ಕೋಬೇಕು. ನೋಡಿ, ಆಗಿದೆ ಅದೀಗ. ಈಗ ನಾನು ಅದು ಬಸಳೆ ಪುಂಡಿ ಕಡುಬು ಮಾಡಬೇಕಾದ್ರೆ ಬಾಡಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಆ ಲೋಟದಲ್ಲಿ ನೋಡಿ 4 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ, ಅದು ಮೆಜರ್ಮೆಂಟಿಗೆ ಅಂತೇಳಿ. ನೋಡಿ, ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ನೀವು ಉಪ್ಪು ಹಾಕ್ಕೊಳ್ಳಿ. ನಾನು ಒಂದೊಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಅದಕ್ಕೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಎಣ್ಣೆ ಹಾಕ್ಕೊಂಡು ಅದು ಚೆನ್ನಾಗಿ ಕುದಿಬೇಕು ಅದರಲ್ಲಿ. ಈಗ ಕುದೀತಾ ಇದೆ ನೋಡಿ ನೀರು. ಇದಕ್ಕೆ ನಾನು ಆಗಲೇ 4 ಗ್ಲಾಸ್ ನೀರು ಹಾಕಿದ್ನಲ್ಲ, ಅದೇ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಅಕ್ಕಿ ಹಿಟ್ಟು ಬದಲಿಗೆ ಅಕ್ಕಿ ಕಡುಬಿಗೆ ರವೆ ಮಾಡಿ ಇಟ್ಕೊಂಡಿರ್ತೀರಲ್ವ, ಆ ರವೆನೂ ಹಾಕಿದ್ರೂ ಚೆನ್ನಾಗಿರುತ್ತೆ, ಇದೇ ಹದದಲ್ಲಿ ಬರುತ್ತೆ. ಅದನ್ನು ಅಕ್ಕಿ ಹಿಟ್ಟೇ ಹಾಕ್ಕೊಳ್ಬೇಕಂತಿಲ್ಲ, ರವೆನೂ ಹಾಕ್ಕೋಬೋದು. ನೋಡಿ, ಇದನ್ನು ನಾನು ಲೋ ಫ್ಲೇಮ್ನಲ್ಲಿ ಬೇಯಿಸ್ತಾ ಇದ್ದೀನಿ. ಅದು ಗಂಟುಗಳಾಗಬಾರ್ದು, ನಿಧಾನವಾಗಿ ತಿರುಗಿಸ್ತಾ ಇರಬೇಕು. ಒಂದು 5-6 ನಿಮಿಷ ಇದೇ ಥರ ತಿರುಗಿಸ್ತಾ ಇರಬೇಕು. ಅದು ಅದರ ಹಾಗೆ ದಪ್ಪ ಆಗುತ್ತೆ, ಗಟ್ಟಿಯಾಗುತ್ತೆ, ಹಿಟ್ಟು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಇದು ಗಟ್ಟಿಯಾಗಿದೆ ಈಗ. ಇಷ್ಟು ಗಟ್ಟಿ ಆದರೆ ಸಾಕು. ಇದನ್ನು ಈಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಶಿಫ್ಟ್ ಮಾಡಿದ ಮೇಲೆ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ನಾನು ತೋರಿಸ್ತಿರುವ ಈ ರೆಸಿಪಿ ನೀವು ಬೆಳಗಿನ ತಿಂಡಿಗೂ ಮಾಡ್ಕೋಬೋದು, ಸಂಜೆಯ ಸ್ನ್ಯಾಕ್ಸಿಗೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಾದ್ಕೊಂಡಾಗಿದೆ ನೋಡಿ. ಈಗ ನಾನು ಅದನ್ನೀಗ ಚಿಕ್ಕ ಚಿಕ್ಕದಾಗಿ ಕಡುಬು ಮಾಡೋ ಥರ, ದೊಡ್ಡ ಕಡುಬು ಮಾಡ್ತೀವಿ, ದೊಡ್ಡದಾಗಿ ಮಾಡ್ತೀವಲ್ಲ, ಅದೇ ಥರ ಚಿಕ್ಕದಾಗಿ ಮಾಡಿ ಇಟ್ಕೋಬೇಕು. ನೋಡಿ, ಈ ಹದದಲ್ಲಿ ಬಂದರೆ ಸಾಕು, ಇಷ್ಟು ಚಿಕ್ಕದಾದರೆ ಸಾಕು. ಅಂದರೆ ನಾವು ಅದ್ರ ಜೊತೆ ಬೇಯಿಸ್ತೀವಲ್ವ, ಅದಕ್ಕೋಸ್ಕರ ಇಷ್ಟಿಷ್ಟು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಸಾಸಿವೆ ಹಾಕಿದೆ. ಅದು ಚಟಪಟ ಅನ್ಬೇಕಾದ್ರೆ ನಾನೊಂದು 2 ದೊಡ್ಡ ಗಾತ್ರದ್ದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಬಣ್ಣ ಬರುವವರೆಗೆ ಫ್ರೈ ಆಗಬೇಕು. ಅದ ನಂತರ ಒಂದು ಎಸಳು ಕರಿಬೇವು ಸೊಪ್ಪನ್ನು ಹಾಕಬೇಕು. ಅದು ಸ್ವಲ್ಪ ಹುರ್ಕೊಂಡಾದ ನಂತರ ನಾವು ಆಗಲೇ ಕಡ್ದಿಟ್ಟಿದ್ವಲ್ವ ಮಸಾಲೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ಹಾಕಬೇಕು. ಎಷ್ಟು ಅಂದರೆ ನಾನು ಆಗಲೇ ಕಡುಬು ಮಾಡಿಟ್ಟಿದ್ನಲ್ಲ, ಅದು ಎಷ್ಟು ಅದರಲ್ಲಿ ನೆನೆಯುತ್ತೆ ನೋಡಿ ಅಷ್ಟು ನೀರು ಹಾಕ್ಕೊಳ್ಳಿ. ಮತ್ತೆ ಅದು ಗಟ್ಟಿ ಆಗುತ್ತೆ. ಈಗ ನೀರಾಗಿ ಕಂಡ್ರೂ ಮತ್ತೆ ಗಟ್ಟಿ ಆಗುತ್ತೆ. ಈಗ ನೋಡಿ, ಆಗಲೇ ಬೇಯಿಸಿಟ್ಕೊಂಡಿದ್ನಲ್ಲ ಬಸಳೆ ಸೊಪ್ಪು, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ಈ ಮಸಾಲೆಗೆ. ಮಸಾಲೆ ಕುದ್ದಿದೆ ನೋಡಿ, ಅದರ ನಂತರ ಈ ಬಸಳೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಆಗಿದೆ. ಈಗ ನಾನು ಆಗಲೇ ಕಡುಬು ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ, ಸೇರಿಸ್ತಾ ಇದ್ದೀನಿ ನೋಡಿ. ಆಗಿದೆ. ಈಗ ಅದ್ರ ಜೊತೆ ಒಂದು 5 ನಿಮಿಷ ಅದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ನೋಡಿ ಎಷ್ಟು ಗಟ್ಟಿಯಾಗಿ ಬಂತು ಅಂತ. ಆಗಲೇ ನೀರಾಗಿತ್ತು ಇದು ಮಸಾಲೆ, ಈಗ ಗಟ್ಟಿಯಾಗಿದೆ ನೋಡಿ. ಆಗಿದೆ. ಈಗ ನಾನೊಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಟೇಸ್ಟಿನೂ ಆಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಚೆನ್ನಾಗಾಗಿದೆ ನೋಡಿ. ರೆಸಿಪಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ. Thank you for watching.